ನಗರದ ಪಕ್ಕದಲ್ಲೇ ಇರ್ತಕ್ಕಂಥ ಭೂತೇಶ್ವರ ನಗರದಲ್ಲಿ ಇವತ್ತು ನನ್ನ ಸಹೋದರ ಪ್ರವೀಣ್ ಕುಮಾರ್ ಅವರ ನೇತೃತ್ವದಲ್ಲಿ ಅವರ ತಂದೆ ತಾಯಿ ಹೆಸರಲ್ಲಿ ಮತ್ತು ಡಾಕ್ಟರ್ ಜಿ ಪರಮೇಶ್ವರ ಹೆಸರಲ್ಲಿ ಇವತ್ತು ಒಂದು ಅರಳಿಕಟ್ಟೆಯ ಬೇವಿನ ಮತ್ತು ಅರಳಿ ಮರ ವಿವಾಹ ಮಾಡುವ ಮುಖೇನ ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಕ್ಕೆ ಪುರಾತನವಾಗಿ ಒಂದು ಇತಿಹಾಸ ಇದೆ. ಬೇವಿನ ಮರ ಮತ್ತು ಅರಳಿ ಮರದಲ್ಲಿ ಬರ್ತಕ್ಕಂಥ ಏನು ಆಕ್ಸಿಜನ್ ಉಸಿರು ಗಾಳಿ ಇದೆಯಲ್ಲ, ಅದು ಅಮೃತಕ್ಕೆ ಸಮಾನ ಅಂತ ಹೇಳಿ ಹಿಂದೆ ಹಿರಿಯರು ಊರಿನ ಸುತ್ತ ಅರಳಿ ಮರಗಳನ್ನ ಹಾಕ್ತಾ ಇದ್ರು. ಅರಳಿ ಮರ ಕಡಿದಿರ್ಲಿ ಅಂತ ಹೇಳ್ಬಿಟ್ಟು ಅವತ್ತು ಬೇವಿನ ಮರ ಮತ್ತು ಅರಳಿ ಮರಕ್ಕೆ ಒಂದು ಪೂಜೆಯನ್ನ ಮಾಡಿ ವಿವಾಹವನ್ನು ಮಾಡ್ತಾ ಇದ್ರು. ಅದು ವೈಜ್ಞಾನಿಕವಾಗಿ ಕೂಡ ಅದು ಅದು ಸರಿ, ಇದು ಸರಿ ಇದೆ. ಅಂಥ ಪರಿ ಇಂಥ ಏನಿವತ್ತು ಪರಿಸ್ಥಿತಿಯಲ್ಲಿ ಎಲ್ಲ ವಾಯು ಮಾಲಿನ್ಯ ಆಗಿದೆ, ಶಬ್ದ ಮಾಲಿನ್ಯ ಆಗಿದೆ, ಎಲ್ಲ ಮಾಲಿನ್ಯಗಳ ಮಡಿ ನಡುವೆ ಕೂಡ ಇವತ್ತು ಪ್ರವೀಣ್ ಅವರವರು ಒಂಗೆ ಒಂದು ಅರಳಿ ಮರ ಮತ್ತು ಬೇವಿನ ಮರದ ಒಂದು ಅರಳಿಕಟ್ಟೆ ಮತ್ತು ಅದರ ವಿವಾಹವನ್ನ ಇವತ್ತು ಕಲ್ಯಾಣೋತ್ಸವನ ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಅಷ್ಟೇ, ನಾನು ಕಾರ್ಯನಿರ್ವಹಣಾಧಿಕಾರಿ ತುಮಕೂರಿದ್ದಾಗ ಊರುಗಳಿಗೆ ನಾಲ್ಕು ಭಾಗದಲ್ಲೂ ಕೂಡ ಎರಡು ಒಂದು ಅರಳಿ ಮರ ಒಂದು ಬೇವಿನ ಮರ ನೀಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೆ. ಅರಳಿ ಮರ ಮತ್ತು ಬರ್ತಕ್ಕಂಥ ಏನು ಆಕ್ಸಿಜನ್ ಗಾಳಿ ಇದೆಯಲ್ಲ ಉಸಿರಾಟಕ್ಕೆ ಬಹಳ ಅತ್ಯಮೂಲ್ಯವಾದ್ದು. ಆದ್ರಿಂದ ನಾನು ಎಲ್ಲ ನಾಗರಿಕರಲ್ಲಿ ಮತ್ತು ನಮ್ಮ ಎಲ್ಲರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅರಳಿ ಮರನ ಮತ್ತು ಬೇವಿನ ಹೆಚ್ಚೆಚ್ಚು ಗ್ರಾಮಗಳಲ್ಲಿ ನಾವೆಲ್ಲಿ ವಾಸ ಮಾಡ್ತೇವೆ ಜನವಸತಿ ಪ್ರದೇಶಗಳಲ್ಲಿ ಅರಳಿ ಮರದ ಬೇವಿನ ಮರವನ್ನ ನಡೆಸಿದ್ದೇ ಆದ್ರೆ ನಮಗೆ ಉಸಿರಾಟದ ತೊಂದರೆ ಇರೋದಿಲ್ಲ ಮತ್ತು ಉಸಿರಾಟಕ್ಕೆ ಸಂಬಂಧಪಟ್ಟಂತ ಶ್ವಾಸಕೋಶದ ಕಾಯಿಲೆಗಳು ಇರೋದಿಲ್ಲ ಅಂತ ನಾನು ಭಾವಿಸ್ತಾ ಇವತ್ತೊಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥ ಏನು ಪ್ರವೀಣ ಕುಟುಂಬ ಮತ್ತು ಈ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಆ ಭಗವಂತ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಎಲ್ಲರಿಗೂ ಶುಭವನ್ನ ಕೋರ್ತೇನೆ.
ಏನಿವತ್ತು ನಾನು ನಾನು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ನನಗೆ ಈ ದೇವರಿಂದ ನನಗೆ ಒಂದು ಒಂದಿನ ಇಲ್ಲಿ ಕೂತಿದ್ದಾಗ ನನಗೆ ಏನೋ ಒಂದು ರೀತಿ ಭಾಸ ಆಗಿ ನಾನು ಇದನ್ನ ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡೆ. ಹಾಗೆ ಇದಕ್ಕೊಂದು ಹಿನ್ನೆಲೆ ಇದೆ. ನಾನು ನಮ್ಮ ನಾಗಣ್ಣರು ಇದೇ ರೋಡಲ್ಲಿ ಹೋಗ್ಬೇಕಾದ್ರೆ ನಾಗಣ್ಣ ನನಗೆ ಅರಳಿಕಟ್ಟೆ ತೋರಿಸಿ ಒಂದು ಮಾತು ಹೇಳಿದ್ರು, ನೋಡು ಎಷ್ಟು ಅರಳಿಕಟ್ಟೆ ಹಾಳಾಗಿದೆ, ಇದನ್ನ ಒಂದು ಸುವ್ಯವಸ್ಥಿತವಾಗಿ ನಾವು ಮಾಡಬೇಕು ಅಂತ ಹೇಳಿ ನಾಗಣ್ಣ ಬಹಳ ಆಸೆ ಅಂತ ಹೇಳಿ ಆಸೆ ಪಟ್ಟರು. ಆಮೇಲೆ ಹೆಚ್ಚಿನದಾಗಿ ಶಿರಾ ತಾಲೂಕಿನ ಬಗ್ಗೆ ಅವ್ರಿಗೆ ಬಹಳ ಅಪಾರವಾದ ಪ್ರೀತಿ ಇದೆ. ಆಮೇಲೆ ಹೆಚ್ಚಿನದಾಗಿ ನಮ್ಮ ಹಳ್ಳಿ ಜನದ ಮೇಲೆ ಅವ್ರಿಗೆ ಬಹಳ ಕಾಳಜಿ. ಇಲ್ಲ ಇದನ್ನ ಮಾಡ್ಲೇಬೇಕು ಕಣೋ, ಇದನ್ನೊಂದು ಒಳ್ಳೆ ರೀತಿಲಿ ಮಾಡೋಣ ಅಂತ ಹೇಳಿ ಹೇಳಿದಾಗ ಆಯ್ತಣ್ಣ ಮಾಡೋಣ ಅಂತ ಹೇಳಿ ಅವರ ಒಂದು ನೆರವಿಂದ ನಾವು ಇದನ್ನೆಲ್ಲ ಏನ್ ಇವತ್ತು ಸುಸಜ್ಜಿತವಾಗಿ ಮಾಡಿದ್ವಿ. ಆಮೇಲೆ ನಮ್ಮ ಪರಮೇಶ್ವರ್ ಸಾಹೇಬರು ಅವರ ಒಂದು ಕೃಪಾಶೀರ್ವಾದ ಇದರಲ್ಲಿ ಇದೆ. ಯಾಕಂದ್ರೆ ನಾವು ಅವ್ರು ಹೇಳೋದು ನನ್ನ ಹೆಸರು ಎಲ್ಲೂ ಬರಬಾರ್ದು, ಅವರು ಯಾಕೆಂದ್ರೆ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಬಲಗೈ ಕೊಟ್ಟಿದ್ದು ಎಡಗೈ ಕೊಟ್ಟು ಗೊತ್ತಾಗಬಾರ್ದು ಕಣ ಅಂತೇಳಿ ನಮ್ಗೆ ಅವರ ಆಶೀರ್ವಾದದಿಂದ ನಾವು ಇದನ್ನು ಮಾಡಿದ್ದೀವಿ. ಹೆಚ್ಚಿನದಾಗಿ ಏನು ಈ ಗ್ರಾಮದಲ್ಲಿ ಜನ ಏನಿದ್ದಾರೆ ಬಹಳ ನಮಗೆ ಸಹಕಾರ ಕೊಟ್ಟರು. ಆಮೇಲೆ ಈ ಊರಿನ ಗೌಡ್ಗಳಾಗಿರ್ಬೋದು, ಆಮೇಲೆ ನಮ್ಮ ಮೇಕೆರಲ್ಲಿ ಏನೀಗ ನಮ್ಮ ಭೂತೇಶ್ವರ ಸ್ವಾಮಿ ಸಮಿತಿ ಇದೆ, ಅವರು ಕೂಡ ನಮಗೆ ಒಳ್ಳೆ ಒಂದು ಕರೆದು ನಮಗೆ ಒಳ್ಳೆ ರೀತಿ ನಮ್ಮನ್ನ ಇದನ್ನ ಮಾಡಿ ನಮಗೆ ಒಳ್ಳೆ ರೀತಿ ಸಹಕಾರ ಕೊಟ್ಟರು. ಆಮೇಲೆ ಈಗ ನಮ್ಮ ನಾಗಣ್ಣರಿಗೆ ಫೋನ್ ಮಾಡಿ ಅಣ್ಣ ಹಿಂಗೆ ಬರಬೇಕು, ಒಂದು ಪೂಜೆ ಇಟ್ಕೊಂಡಿದ್ದೀವಿ, ಒಂದು ಲಕ್ಷ್ಮೀ ನಾರಾಯಣ ಕಲ್ಯಾಣೋತ್ಸವ ಮಾಡಬೇಕು ಅಂತ ಹೇಳಿ ಹೇಳಿದಾಗ ನಮ್ಮ ತುಮಕೂರಿನ ನಂದಣ್ಣ ಮತ್ತು ಸಂಗಡಿಗರು ಬಂದು ನಮಗೆ ಒಳ್ಳೆ ಸುವ್ಯವಸ್ಥಿತವಾಗಿ ಪೂಜಾ ಕೈಂಕರ್ಯಗಳನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಆ ನಾಗಣ್ಣವರು ಸಹ ಇಲ್ಲಿ ಬಂದು ಅವರ ಧರ್ಮಪತ್ನಿಯವರು ಕೂಡ ಇಲ್ಲಿ ಬಂದು ನಮ್ಮ ಪೂಜೆಯಲ್ಲಿ ಭಾಗವಹಿಸಿದ್ರು. ಎಲ್ಲ ನಾವು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಗ್ರಾಮಸ್ಥರು ಪರ ಆಶೀರ್ವಾದ ನಾಗಣ್ಣವ್ರ ಮೇಲಿರಲಿ, ಆಮೇಲೆ ಹೆಚ್ಚಿನದಾಗಿ ದೇವರ ಆಶೀರ್ವಾದ ನಾಗಣ್ಣವ್ರ ಮೇಲಿರಲಿ. ಮುಂದೊಂದು ದಿನ ನಾವೆಲ್ಲರೂ ನಮ್ಮ ನಾಗಣ್ಣವ್ರನ್ನ ಇದೇ ಇದೇ ಹಳ್ಳಿಕಟ್ಟೆ ಮೇಲೆ ಉನ್ನತ ಸ್ಥಾನದಲ್ಲಿ ನೋಡಕ್ ನಾವು ಬಹಳ ಆಸೆ ಪಡ್ತೀವಿ. ಆಮೇಲೆ ಇನ್ನೊಂದು ಹೆಚ್ಚಿನದಾಗಿ ನಮ್ಮ ಪರಮೇಶ್ವರ್ ಸಾಹೇಬರಿಗೆ ಈಗ ನಾವೇನು ಹೋಮ ಮಾಡಿಸ್ತಾ ಇದ್ದೀವಿ, ನಮ್ಮ ಪರಮೇಶ್ವರ್ ಸಾಹೇಬರಿಗೆ ಈ ರಾಜ್ಯದಲ್ಲಿ ಒಂದು ಒಳ್ಳೆ ಉನ್ನತ ಸ್ಥಾನ ಚುಕ್ಕಾಣಿ ಹಿಡೀಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಆಸೆ ಬಯಸಿ ನಮ್ಮ ಏನು ನಮ್ಮ ಪರಮೇಶ್ವರ್ ಸಾಹೇಬರ ವಿಶೇಷ ಕರ್ತವ್ಯಾಧಿಕಾರಿ ನಾಗಣ್ಣ ಅವರು ಕೂಡ ಇದರಲ್ಲಿ ಭಾಗಿಯಾಗಿ ಆ, ಅವರ ಸೂಚನೆ ಸಲಹೆ ಮೇರೆಗೆ ನಾವು ಇದನ್ನ ಕೈಗೊಳ್ತಾ ಇದ್ದೀವಿ. ಆಮೇಲೆ ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ಮುಖಂಡರು, ನಮ್ಮ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು ಎಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿ ನಮಗೆಲ್ಲ ಸಹಕಾರ ನೀಡಿದ್ದಾರೆ. ಆಮೇಲೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಅಷ್ಟೇ, ನಾವು ಸುಮ್ಮನೆ ಫೋನ್ ಮಾಡಿ ಹಿಂಗೊಂದು ಪೂಜೆ ಮಾಡ್ತಾ ಇದೀವಿ ಅಂತ ಹೇಳಿದ್ವಿ, ಏ ಬರೋಣ ಅದಕ್ಕಿನ್ನ ಒಂದು ಯಾವ್ದಿದೆ ನಮ್ಮ ದೇವತಾ ಕಾರ್ಯಕ್ಕೆ ನಾವು ಫಸ್ಟ್ ಪ್ರಾಶಸ್ತ್ಯ ಕೊಡ್ತೀವಿ ಅಂತ ಹೇಳಿ ಪಾಪ ಸುಮಾರು ನಮ್ಮ ನಾಗಣ್ಣವ್ರು ಬರೋವರೆಗೂ ಒಳ್ಳೆ ರೀತಿಲಿ ಕಾಯ್ದು ಎಲ್ಲಾನು ಮಾಡಿ ನಮ್ಗೆ ಇದು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.